Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇವತ್ತು ನಾವು ಕೆನರಾ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳ ಒಂದು ವರದಿಯನ್ನು ತರಿಸಿದಾಗ ನಾವು ಸ್ವತಃ ಕೆಲವೊಂದು ಕ್ಷೇತ್ರಕ್ಕೆ ಹೋಗಿದ್ದು, ಇವತ್ತಲ್ಲಿ ಉತ್ತರ ಕನ್ನಡ ಕ್ಷೇ ಲೋಕಸಭಾ ಕ್ಷೇತ್ರ ಅಂತಾರು, ಕೆನರಾ ಲೋಕಸಭಾ ಕ್ಷೇತ್ರ ಅಂತಾರು. ಎಂಟು ವಿಧಾನಸಭಾ ಕ್ಷೇತ್ರ ಪೈಕಿ ಐದು ಕಾಂಗ್ರೆಸ್, ಮೂರು ಬಿ ಜೆ ಪಿ ಅದಾವು. ಇವತ್ತು ಯಲ್ಲಾಪುರದ ಶಿವರಾಮ್ ಹೆಬ್ಬಾರ್ ಕೂಡ ಅವ್ರ ಮಗ ಕಾಂಗ್ರೆಸ್ ಸೇರಿದಾನು, ಬಹುತೇಕ ಅವರು ಅಲ್ಲೂ ಕಾಂಗ್ರೆಸ್ಗೆ ಐತಿ. ಇವತ್ತು ಖಾನಾಪುರ ಬಿ ಜೆ ಪಿ ಐತಿ, ಕಿತ್ತೂರು ಕಾಂಗ್ರೆಸ್ ಐತಿ, ಹಳಿಯಾಳ್ ಕಾಂಗ್ರೆಸ್ ಐತಿ, ಕಾರವಾರ ಕಾಂಗ್ರೆಸ್ ಐತಿ, ಕುಮಟಾ ಬಿ ಜೆ ಪಿ ಐತಿ, ಭಟ್ಕಳ ಕಾಂಗ್ರೆಸ್ ಐತಿ, ಸಿರ್ಸಿ ಕಾಂಗ್ರೆಸ್ ಐತಿ. ಯಲ್ಲಾಪುರ ಅವರ ಬಿ ಜೆ ಪಿ ಆಗಿದ್ದರು ಅವರ ಎಲ್ಲ ಕಾಂಗ್ರೆಸ್ನಾಗ ಅವ್ರ ನಡೆ ನುಡಿ ಐತೆ. ಇವತ್ತು ಅಲ್ಲಿ ಒಂದು ಮುಸ್ಲಿಂ ಓಟ ಹಾಕಬೇಡ್ರಿ, ನನಗೆ ಮುಸ್ಲಿಂ ಓಟ್ ಹಾಕಬೇಡ್ರಿ ಅಂತ ಬಹಿರಂಗವಾಗಿ ಹೇಳ್ಕೊತ ಅನ್ಕೋತನ ಆರಿಸಿ ಬರ್ತದಂತ ಈ ಅನಂತಕುಮಾರ್ ಹೆಗಡೆಗೆ ಈ ಸಲ ಟಿಕೆಟ್ ತಪ್ಪೈತೆ. ಅನಂತಕುಮಾರ್ ಹೆಗಡೆ ಅವರ ಸುಮಾರು ಐದು ಸಲ ಇದನ್ನು ಹೇಳ್ಕೊತನ ಎಂ ಪಿ ಆದವ್ರು. ಇವತ್ತು ಅಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಸಿರ್ಸಿ ಒಳಗೆ ಸ್ವತಂತ್ರ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸ್ಪೀಕರ್, ಮಾಜಿ ಸ್ಪೀಕರ್ ಅವರಿಗೆ ಟಿಕೆಟ್ ಕೊಟ್ಟೈತಿ. ಒಟ್ಟಾರೆ ಅಂಜಲಿ ನಿಂಬಾಳ್ಕರ್, ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರ I P S ಅಧಿಕಾರಿ ಹೇಮಂತ ನಿಂಬಾಳ್ಕರ್ ಅವ್ರ ಪತ್ನಿ, ಡಾಕ್ಟ್ರು. ಶ್ರೀಮಂತಿಗೆ ಮನ್ಯಾಗ ಕಾಲು ಮುರಿದು ಬಿದ್ದೈತಿ, ಡಾಕ್ಟರ್ ಸೇವಾ ಮಾಡ್ಕೋತನ ಒಂದ್ಸಲ ಖಾನಾಪುರ ಎಮ್ ಎಲ್ ಎ ಆಗಿದ್ರು, ಒಂದು ಸಲ ಬಿದ್ದಿದ್ರು. ಇವತ್ತ ಅವರ ಒಂದು ಚುನಾವಣಾ ನಾಮ ನಿರ್ದೇಶನ ಮಾಡೋತ್ನ್ಯಾಗ ಉತ್ತರ ಕನ್ನಡ ಅಂದ್ರ ಈ ಸಿರ್ಸಿ ಇದು ಕೆನರಾ ಲೋಕಸಭಾದಾಗ ಹಂಗೆ ಯಾವಾಗೂ ನಾಮಿನೇಷನ್ದಾಗ ಮಂದಿ ಕುಂತಿಲ್ಲ, ಮಾ ಕುಡಿರಾಕಿಲ್ಲ ಅಂತ ಮಾತಾಡ್ತಾರೆ. ಒಟ್ಟಾರೆ ಅಲ್ಲಿ ಒಂದು ವಾತಾವರಣ ನೋಡಿದ್ರೆ ಸ್ವಲ್ಪ ಇವತ್ತು ಅಂಜಲಿ ನಿಂಬಾಳ್ಕರ್ ಅವರ ಮುಂದದಾರು. ಯಾಕಂದ್ರೆ ಅನಂತ್ ಕುಮಾರ್ ಹೆಗಡೆ ಅವ್ರು ಕ್ಯಾನ್ವಾಸ್ ಬರತ್ತಿಲ್ಲ, ವಿಶ್ವೇಶ್ವರ ಹೆಗಡೆ ಅವರ ಅವ್ರ ಬಗ್ಗೆ ಒಂದು ನೆಗೆಟಿವ್ ಥಿಂಕ್ ಐತಿ, ಅನಂತ್ ಕುಮಾರ್ ಹೆಗಡೆ ಅವ್ರ ಫಾಲೋವರ್ ಯಾರೂ ಮಾಡೋದಿಲ್ಲ ಅಂತಾರೆ. ಒಟ್ಟಾರೆ ನಾವು ಕೆನರಾ ಲೋಕಸಭೆಯ ಒಂದು ಇತಿಹಾಸ ತೆಗೆದು ನೋಡಿದಾಗ ಜೋಕಿಮ್ ಆಳ್ವಾ ಅಲ್ಲಿ ನಾಲ್ಕು ಸಲ ಆಗಿದ್ರು, ದಿನಕರ್ ದೇಸಾಯಿ ಸ್ವತಂತ್ರ ತುಂಬಿದ್ರು, ಆಮ್ಯಾಗ ಬಿ ವಿ ನಾಯಕ ಇದು ಬಿ ವಿ ನಾಯಕರಾಗಿದ್ದರು, ಕದಂ ಅವರು ಒಂದು ಸಲ ಆಗಿದ್ದು, ದೇವರಾಯ ನಾಯಕರು ನಾಲ್ಕು ಸಲ ಆಗಿದ್ದರು, ಅನಂತ್ ಕುಮಾರ್ ಹೆಗಡೆ ಅವರು ಐದು ಸಲ ಆಗಿದ್ದರು, ಮಾರ್ಗರೆಟ್ ಆಳ್ವಾರ ಒಂದು ಸಲ ಅಲ್ಲಿ ಲೋಕಸಭಾ ಸದಸ್ಯರಾಗಿದ್ದರು. ಇವತ್ತು ಭಾಳ ತುರುಸಿನಿಂದ ನಡೆದೈತೆ. ಆದ್ರೆ ಇವತ್ತು ಒಟ್ಟಾರೆ ಅಂಜಲಿ ನಿಂಬಾಳ್ಕರ್ ಹೊಸ ಮುಖ, ಒಂದು ಭಾಳಷ್ಟು ದಿವಸದಿಂದ ಅಲ್ಲಿ ಬಿ ಜೆ ಪಿ ಎಂ ಪಿ ಇರೋದ್ರಿಂದ ಡೆವಲಪ್ಮೆಂಟ್ ಆಗಿಲ್ಲ. ಅಂಜಲಿ ನಿಂಬಾಳ್ಕರ್ ಅವರ ಕೆಲಸಗಾರರ, ಅಂಜಲಿ ನಿಂಬಾಳ್ಕರ್ ಅವರ ಮರಾಠ ಸಮುದಾಯಕ್ಕೆ ಸೇರಿದವರ, ಅಲ್ಲಿಯ ಭೋಪಾಲ್ ಮರಾಠ ಸಮುದಾಯದವ್ರು ಅಂಜಲಿ ನಿಂಬಾಳ್ಕರ್ ಅವ್ರಿಗೆ ಮಾಡ್ಬೇಕಂತಾರು. ಆದ್ರೆ ಸ್ವಲ್ಪ ಇವತ್ತಿನ ಒಂದು ಇದ್ರ ಪ್ರಕಾರ ಅಂಜಲಿ ನಿಂಬಾಳ್ಕರ್ ಅವರ ಮುಂದೈತಂತ ಅಲ್ಲಿಯ ನಮ್ಮ ಒಂದು ವರದಿ, ನಾವು ನಮಗೆ ಬಂದಂಥ ತಿಳಿದಂಥ ಸುದ್ದಿಗಳನ್ನು ನಿಮ್ಮ ಮುಂದೆ ಹೇಳತ್ತೇವೆ. ಒಟ್ಟಾರೆ ಮುಸ್ಲಿಂ ವೋಟ್ ಬ್ಯಾಡ್ ಅನ್ಕೋತನ ಆರಿಸಿ ಬಂದಂಥವ ಈ ಒಂದು ಲೋಕಸಭಾ ಕ್ಷೇತ್ರದಾಗ ಈ ಸಲ ತುರುಸ್ ಕಾಣತೈತಿ. ಏನಾಗ್ತೈತಿ ನೋಡೋಣ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.